ಕರ್ನಾಟಕದ ಇತಿಹಾಸದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತೇಳಿ ಕುರುಬ ಸಮಾಜನ ಎತ್ಕಟ್ಟ ಅಂತ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗೂ ನಾಯಕ ಸಮಾಜದಿಂದ ಖಂಡನೀಯ. ನಾಯಕ ಸಮಾಜದವರು ಎಲ್ ಜಿ ಅವನೂರ್ ಕಾಲದಿಂದ ಪರಿವಾರ ತಲವಾರ ಅಂತ ಸೇರ್ಸಕ್ಕೆ ಭಾಳಷ್ಟು ಎಷ್ಟು ಒಂದೆರಡು ಥರ ಎಲ್ಲ ಶ್ರಮ ಬಿದ್ದಿದ್ದು ಕಾಂಗ್ರೆಸ್ ಸರ್ಕಾರ. ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು, ಅವತ್ತು ಮಂತ್ರಿಗಳಾಗಿದ್ರು ಇವರು ಯಾರೋ ಸಿದ್ದರಾಮಯ್ಯನವರು. ಆವತ್ತಿಂದ ಇವತ್ತವರೆಗೂ ನಮ್ಮ ಸಮಾಜದ ಮೇಲೆ ತುಳು ತುಳ್ಕೊಂಡೇ ಬರ್ತಾ ಇದ್ದಾರೆ ಇವರು ಮುಖ್ಯ ಮುಖ್ಯಮಂತ್ರಿ ಆಗಿರೋಂಥ ಸಿದ್ದರಾಮಯ್ಯನವರು. ಇದು ಸರಿಯಾದ್ದಲ್ಲ. ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕಿದಾಗ ಇವ್ರನ್ನ ಇಡೀ ಇವ್ರ ಫ್ಯಾಮಿಲಿನ ರಾಜಕಾರಣವಾಗಿ ಮುಗಿಸೋಂಥ ಕೆಲಸನ ನಮ್ಮ ಸಮಾಜ ಮಾಡುತ್ತೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೋಬೇಕಾದಂಥ ಪರಿಸ್ಥಿತಿ ಇದೆ. ಈ ಸತಿ ವಾಲ್ಮೀಕಿ ಸ್ವಾಮಿಗಳು ಬರದೇ ಹೋಗಿದ್ರೆ ಸಿದ್ದರಾಮಯ್ಯವರು ನೂರಕ್ಕೆ ನೂರು ಸೋಲ್ತಿದ್ರು. ಈ ವಾಲ್ಮೀಕಿ ಸ್ವಾಮಿಗಳು ಇವತ್ತು ಬಂದು ನನ್ನನ್ನು ಗೆಲ್ಲಿಸ್ರು ಅಂತ ಅನ್ನೋದನ್ನ ಮರೆತು ಈ ಸಮಾಜದ ಮೇಲೆ ಈ ಯುದ್ಧ ಮಾಡಕ್ ಹೊರಟಿರೋದು ಇದು ಸರಿಯಾದ್ದಲ್ಲ. ಏಳು ಇವತ್ತು ಇವ ನಮ್ಗೆ ನಮಗೆ ಬರಬೇಕಾದ ಪರ್ಸೆಂಟೇಜ್ ಏನು ಅಂತಂತಂದ್ರೆ ಹದಿನಾಲ್ಕು ಪರ್ಸೆಂಟೇಜ್ ಬರಬೇಕಾಯ್ತಂಥ ಪರಿಸ್ಥಿತಿಲಿರೋಂಥ ಸಮಾಜಗಳಿವೆ. ಒಂದಲ್ಲ, ಒಂದು ಇಪ್ಪತ್ತು ಮೂವತ್ತು ಸಮಾಜಗಳಿವೆ ಎಸ್ ಟಿ ವರ್ಗಕ್ಕೆ ಸೇರಿದಂಥವ್ರು. ಇವರು ಇಪ್ಪತ್ತ್ ಮೂವತ್ತು ಸಮಾಜಗಳಿದ್ರೂ ಸಹ ಇದನ್ನ ಬೇಕು ಅಂತೇಳಿ ಕುರುಬ ಸಮಾಜದವನ್ನ ನಮ್ಮನ್ನ ರಾಜಕೀಯವಾಗಿ ಮುಗಿಸ್ಬೇಕು, ನಾಯಕ ಸಮಾಜದವನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋದು ಒಂದೇ ಹುನ್ನಾರಿಗೆ ಇವತ್ತು ನಮ್ಮ ಸಮಾಜದ ಲೀಡರ್ಗಳನ್ನ ಉಪಯೋಗಿಸ್ಕೊಂಡು, ನಮ್ಮ ಸಮಾಜದ ಲೀಡರ್ ಜೊತೆಲ್ಲೇ ಅನುಸರಿಸ್ಕೊಂಡು, ಇನ್ನು ಏನು ಹಿಂದುಳಿದ ವರ್ಗ ಅಂತ ಅಂದ್ಕೊಂಡು ಅವ್ರ ಮನೆ ಹಣ ಖರ್ಚು ಮಾಡಿಸ್ಕೊಂಡು ರಾಜಕಾರಣ ಮಾಡ್ಕೊಂಬಂದಂಥ ಸಿದ್ದರಾಮಯ್ಯನವರು ಇವತ್ತು ನಾಯಕ ಸಮಾಜದ ಮೇಲೆ ಯುದ್ಧ ಮಾಡಕ್ ಕೊಟ್ಟಿದ್ದಾರೆ ಅಂತಂತಂದ್ರೆ ತಪ್ಪಾಗೋದಿಲ್ಲ. ಇವತ್ತು ಈಗ ಏನು ಹದಿನೈದು ಜನ ಎಮ್ ಎಲ್ ಎಗಳಿದ್ದಾರೆ ನಾಯಕ ಜನಾಂಗದವರು, ನೀವೆಲ್ಲಿ ರಗ್ಗುತ್ತ ಮಲಗಿದ್ರಿ ಸ್ವಾಮಿ? ನೀವು ಈ ಪಾರ್ಟಿ ನಡೀತಾ ಇರ್ಬೇಕಾದ್ರೆ ನೀವೆಲ್ಲಿದ್ದೀರಿ ಅಂತ ನೀವು ಹೋಗಿ ಕೂಡಲೇ ನಿಮ್ಮ ಮುಖ್ಯಮಂತ್ರಿಯನ್ನ ಯಾವ ಥರ ಮನವೊಲಿಸ್ತೀರಿ ಗೊತ್ತಿಲ್ಲ. ಮನವೊಲಿಸಿ ನೀವೇನಾದ್ರು ಮಾಡಲಿಲ್ಲ ಅಂತಂತಂದ್ರೆ ನಿಮ್ಮ ಪಾಡು ನಾಯಿ ಪಾಡಾಗತ್ತೆ, ನಿಮ್ಮ ಪಾಡು ನಾಯಿ ಪಾಡಾಗತ್ತೆ. ಯಾವುದೇ ಊರಿಗೆ ನಾಯಕ ಜನಾಂಗದವ್ರು ಇರೋಂಥ ಊರಿಗೆ ನಿಮ್ಮನ್ನು ಎಲ್ಲೂ ನುಗ್ಬಿಡಲ್ಲ ಅಂತಂತ ಅಂತೇಳಿ ಹೇಳ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಸ್ವಾಮೀಜಿಯವರು ನೀವು ಹೋಗಿ ಸಿದ್ದರಾಮಯ್ಯನವ್ರನ್ನ ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ ಸ್ವಾಮಿ, ದಯಮಾಡಿ ಈಗ ಸಿದ್ದರಾಮಯ್ಯನ ಭೇಟಿ ಮಾಡಿ ನಮ್ಮ ಸಮಾಜದ ಮೇಲೆ ಇದನ್ನೆಲ್ಲ ಮಾಡಬೇಡ ಅಂತೇಳಿ ನೀವು ಮನದಟ್ಟು ಮಾಡಬೇಕು ಅಂತೇಳಿ ಸ್ವಾಮಿ ಸ್ವಾಮಿಗಳಿಗೆ ಮನವಿ ಮಾಡ್ತೇನೆ. ಸ್ವಾಮಿಗಳು ಈ ಥರ ಇನ್ನು ಇನ್ನೂರು ಕೂತ್ಕೊಂಡು ಕೂತ್ಕೊಳ್ಳೋದು ಬೇಡ. ಇಡೀ ರಾಜ್ಯಾದ್ಯಂತ ಒಂದು ಕರೆ ಕೊಡಬೇಕಾಗತ್ತೆ. ಈ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗತ್ತೆ. ಮುಂದಿನ ದಿನದಲ್ಲಿ ಸರಿಯಾದಂಥ ಹೋರಾಟ ಮಾಡಬೇಕು ಅಂತಂತಂತೇಳಿ ಸ್ವಾಮಿಗಳಿಗೆ ನಾನು ದಯಮಾಡಿ ಮನವಿ ಮಾಡ್ತಾ ಇದ್ದೇನೆ. ನಾವೇನಾರು ಏಮರಿದ್ರೆ ನಮ್ಮನ್ನು ಬಲುಪಸು ಮಾಡ್ತಾರೆ ರಾಜಕಾರಣವಾಗಿ ಅಂತ ಅಲ್ಲ, ನಮ್ಮ ಮಕ್ಕಳ ವಿದ್ಯಾವಂತಿಕೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಮಗದೊಂದಕ್ಕೆ ಎಲ್ಲಕ್ಕೂ ಸಹ ಅನ್ಯಾಯ ಮಾಡ್ತಾರೆ. ಈ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ನಾಯಕ ಜನಾಂಗದವರೇ ಜಾಸ್ತಿ ಮೆಜ ಮೆಜಾರಿಟಿ ಅನುಕೂಲಗಳನ್ನ ತಗೋತಾ ಇರೋದು ಅನ್ನೋದು ಅಂತಂತ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮೇಲೆ ವಾರ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವ್ರ ಸಮಾಜನ ಎಷ್ಟಿಗೆ ಸೇರಿಸ್ಬೇಕು ಅಂತ ಹೇಳ್ತಾ ಇರೋದು ಒಳ್ಳೇದಕ್ಕಲ್ಲ. ಅವ್ರು ಹೇಳ್ತಾ ಇರೋದು ಈ ನಮ್ಮ ಸಮಾಜನ ಹಾಳು ಮಾಡೋ ಅಂತ ದೃಷ್ಟಿ ಇಟ್ಕೊಂಡು ಅವ್ರ ಸಮಾಜನ ಎತ್ಕೊಂಡು ಕಟ್ತಾ ಇದ್ದಾರೆ. ಇಲ್ಲಿ ಏನೇ ಮಾಡ್ಕೊಂಬಂದ್ರು ಕೇಂದ್ರ ಸರ್ಕಾರದಲ್ಲಿ ನಡೆಯಕ್ಕೆ ಕೊಡಲ್ಲ ಅಂತ ಅನ್ನೋದನ್ನ ಎಚ್ಚರಿಕೆ ಹೇಳ್ತಾ ಇದ್ದೀವಿ ಮ- ಮಾನ್ಯ ಮು- ಮುಖ್ಯಮಂತ್ರಿಗಳಿಗೆ. ಇನ್ನು ಮುಂದೆ ಅರುವೆ ಮುಖ್ಯಮಂತ್ರಿಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇವೆಲ್ಲ ಆಡಳಿತಗಳನ್ನ ಈ ಥರ ಮಾಡಬಾರ್ದು ಅಂತೇಳಿ, ಏನು ಮುಂದೆ ನಾ ಏನು ಮುಖ್ಯಮಂತ್ರಿ ಬೇಕಾಯ್ತಾ ಅಂತ ಅನ್ನೋದು ಒಂದೇ ದೃಷ್ಟಿಗೆ ಈ ಈ- ಈ ನಿರ್ಣಯ ತಗೊಂಡಿದ್ದಾರೆ. ನೀವು ಸಹಿ ಎಮ್ ಎಲ್ ಎಗಳು ಕೂಡಲೇ, ನಮ್ಮ ನಾಯಕ ಜನಾಂಗದ ಎಮ್ ಎಲ್ ಎಗಳು ಎಷ್ಟು ಜನ ಇದ್ದಾರೆ, ಅಷ್ಟು ಜನ ರಾಜ್ಯದಲ್ಲಿ ರಾಜ್ಯ ಮಟ್ಟದ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು ಎಲ್ಲನೂ ಸೇರ್ಕೊಂಡು ಇವತ್ತು ರಾಜಣ್ಣವರು ಎಲ್ಲಿದ್ದರು? ದಯಮಾಡಿ ರಾಜಣ್ಣವರು, ನೀವು ಅವ್ರಿಗೆ ಅಪರ ಗೊಬ್ಬರ ಆಗ್ತಿರಲ್ಲ, ಹೋಗಿ ಹೇಳಿ ಸತಿ ಇವತ್ತು ಅವ್ರಿಗೆ ಸಿದ್ದರಾಮಯ್ಯನಿಗೆ ಅಂತಂತೇಳಿ ನಾನು ಈ ಮೂಲಕ ಎಚ್ಚರಿಕೆ ಕೊಡೋಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ ಆ, ಯಾ- ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷರು.